IPL 2024ರಲ್ಲಿ royal Challengers Bengaluru ತಂಡ ಹೀನಾಯವಾಗಿ ಪ್ರದರ್ಶನ ನೀಡ್ತಾ ಇದೆ. ಹಾಗೆ star batter Glenn Maxwell batting ಬಗ್ಗೆ ತೀರಾ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ತನಕ ಮ್ಯಾಕ್ಸ್ವೆಲ್ ಬ್ಯಾಟ್ನಿಂದ ರನ್ ಹರಿದು ಬಂದಿಲ್ಲ. ನಿನ್ನೆ ಪಂದ್ಯದಲ್ಲಿ ಅವರನ್ನ ಆಡೋ ಬಳಗದಲ್ಲಿ ಸೆಲೆಕ್ಟ್ ಕೂಡ ಮಾಡಿರಲಿಲ್ಲ. ಹೀಗಾಗಿ ಎಲ್ರಿಗೂ ಒಂದ್ ರೀತಿಯ ಆಶ್ಚರ್ಯ ಆಗಿತ್ತು. ಆರ್ಸಿಬಿಯ ಪ್ರಮುಖ ಬ್ಯಾಟ್ಸ್ಮನ್ಗಳಲ್ಲಿ ಮ್ಯಾಕ್ಸ್ವೆಲ್ ಕೂಡ ಒಬ್ರು. ಆದ್ರೆ ಅವರನ್ನ ಆಡೋ ಬಳಗದಿಂದ ಯಾಕೆ ಹೊರಗಿಟ್ರು ಅನ್ನೋದ್ರ ಬಗ್ಗೆ ತುಂಬಾ ಮಂದಿಗೆ ಅನುಮಾನ ವ್ಯಕ್ತವಾಗಿತ್ತು. ಈಗ ಆ ಅನುಮಾನಗಳಿಗೆ ಅವರೇ ಉತ್ತರ ಕೊಟ್ಟಿದ್ದಾರೆ. ಈ ಟೂರ್ನಮೆಂಟ್ ನಲ್ಲಿ ಕಳಪೆ ಫಾರ್ಮ್ ನಲ್ಲಿರುವ ಕಾರಣಕ್ಕೆ ಸ್ವತಃ ಗ್ಲೆನ್ ಮ್ಯಾಕ್ಸ್ವೆಲ್, ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಹಾಗೆ ಕೋಚ್ ಆಂಡಿ ಫ್ಲವರ್ಗೆ ತಮ್ಮನ್ನ ಆಡೋ ಬಳಗದಿಂದ ಹೊರಗಿಡಬೇಕು ಅಂತ ಅವರೇ ಕೇಳ್ಕೊಂಡಿದ್ರಂತೆ. ಕಳೆದ ಪಂದ್ಯದ ಬಳಿಕ ಫಾ ಹಾಗೆ ಕೋಚ್ ಬಳಿಗೆ ಹೋಗಿ ನನ್ನ ಬದಲು ಬೇರೆ ಯಾರನ್ನಾದ್ರೂ ಆಡಿಸೋದು ಉತ್ತಮ ಅಂತ ತಿಳಿಸ್ದೆ. ನನ್ನ ಬ್ಯಾಟ್ನಿಂದ ತಂಡಕ್ಕೆ ಏನೂ ಕೊಡುಗೆ ಕೊಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ನನ್ನ ಬದಲು ಬೇರೆ ಯಾರಿಗಾದ್ರೂ ಅವಕಾಶ ಕೊಡೋದು ಒಳ್ಳೇದು ಅಂತ ಹೇಳಿದೆ. ನನ್ನನ್ನ ಮುಂದಿನ ಕೆಲವು ಪಂದ್ಯಗಳಿಗೆ ತಂಡದ ಆಡೋ ಬಳಗಕ್ಕೆ ಪರಿಗಣಿಸದೇ ಇರಿ ಅಂತಾನೂ ಕೇಳ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಯಾವುದೇ ಆಟಗಾರ ಈ ರೀತಿ ತಾವಾಗೇ ಆಡೋ ಬಳಗದಿಂದ ಹೊರಗಿಡೋ ಮನವಿ ಮಾಡೋದು ತುಂಬಾ ಅಪರೂಪ. ಆ ನಿಟ್ಟಿನಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ನಿರ್ಧಾರವನ್ನ ಆರ್ಸಿಬಿ ಫ್ಯಾನ್ಸ್ ಕೊಂಡಾಡಿದ್ದಾರೆ. ತಾನು ಚೆನ್ನಾಗಿ ಆಡ್ತಾ ಇಲ್ಲ ಅನ್ನೋದನ್ನ ಅರಿತು ಇನ್ನೊಬ್ಬರಿಗೆ ಸ್ಥಾನ ಬಿಟ್ಕೊಡೋದು ಸೂಕ್ತ ಅಂತ ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಮ್ಯಾಕ್ಸ್ವೆಲ್ ನಿನ್ನೆ ಪಂದ್ಯದಿಂದ ಹೀಗಾಗಿಯೇ ಹೊರಗಿದ್ದಿದ್ದು. ಹಾಗಿದ್ರೂ ಪೆವಿಲಿಯನ್ನಲ್ಲಿ ಕೂತು ತಂಡಕ್ಕೆ ಚಿಯರ್ ಅಪ್ ಮಾಡಿದ್ರು. ವಿಪರ್ಯಾಸ ಅಂದ್ರೆ ಏನೇ ಪ್ರಯೋಗ ಮಾಡಿದ್ರೂ ಆರ್ಸಿಬಿ ಮತ್ತೊಮ್ಮೆ ಈ ಐಪಿಎಲ್ನಲ್ಲಿ ಸೋಲಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಇದರ ಮಧ್ಯೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮುಂದೆ ಆರ್ಸಿಬಿ ಟೀಮ್ನಲ್ಲಿ ಆಡ್ತಾರಾ ಇಲ್ವಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. I mean, ಈ ಸೀಸನ್ ನಲ್ಲಿ ಕೆಲವೊಂದು ಪಂದ್ಯಗಳಿಂದ ಆಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉಳ್ಕೊಂಡಿರೋದೇ 7 ಪಂದ್ಯ. ಆ 7 ಪಂದ್ಯಗಳಲ್ಲಿ ಆಡೋದಿಲ್ವಾ ಅಥವಾ ಮುಂದಿನ ಸೀಸನ್ ನಲ್ಲೂ ಆರ್ಸಿಬಿ ಪರವಾಗಿ ಆಡೋದಿಲ್ವಾ ಅಥವಾ ಆಡ್ತಾರಾ ಅನ್ನೋದ್ರ ಬಗ್ಗೆ ಅಭಿಮಾನಿಗಳಿಗೆ ಒಂದ್ ರೀತಿ ಗೊಂದಲ ಇದೆ.